And definitely like Sudeep sir ಮತ್ತೆ yash ಅಣ್ಣ ಮತ್ತೆ ಶಿವಣ್ಣ ಆ್ಯಂಡ್ ದರ್ಶನ್ ಅವರು ಸರ್ ಎಲ್ಲರ ಜೊತೆ like I'm huge fan of all of these actors ಅಂತ.
ಹ್ಮ್ ಹ್ಮ್ hmm
ಸೊ ಅವ್ರಿಗೆ ಓಕೆ ಹುಟ್ಟದ ಹಬ್ಬ ಬರುವಾಗ ಒಂದು ಹಾಡು ಬಿಡ್ತಾನೆ ಇರ್ಬೇಕಂತ ನಾನು ಅನ್ಕೊಂಡಿದ್ದೀನಿ.
ಓ, ಪ್ರತಿಯೊಬ್ಬ ಸ್ಟಾರ್ಗಳಿಗೂ.
ಹೌದು,
ವಾವ್, ಇದೊಂಥರ ಕಾನ್ಸೆಪ್ಟ್ ಚೆನ್ನಾಗಿದೆ.
ಹ್ಮ್ ಯೂನಿಕ್ ಆಗಿ ಡಿಫ್ರೆಂಟ್ ಆಗಿ ಏನಾದ್ರು ಮಾಡೋಣ ಅಂತ.
ಶಿವಣ್ಣವ್ರಿಗೆ ಆಲ್ರೆಡಿ ಮಾಡಿದ್ದಾರೆ ಎಲ್ಲೋ ಗೊತ್ತಪ್ಪ.
ಅಯ್ಯೋ.
ಎಸ್, ಅದಂತೂ ತುಂಬಾ ಟ್ರೆಂಡ್ ಆಯ್ತು.
ಹ್ಮ್
ಅಂಡ್ ಮೇ ಬಿ ಅದು ಒಂಥರ troll ಆಗಿದ್ದು ಕೂಡ ಪಾಸಿಟಿವ್ ಆಗಿ ನಿಮಗೆ ಕನ್ವರ್ಟ್ ಆಯ್ತು ಅನ್ಸುತ್ತೆ. ಹೇಗೆ ಹೇಗಿದೆ ಅದು ಒಂದು ರಿಯಾಕ್ಷನ್, ನೀವೇನು ಕೊಡ್ಬೋದು ಅದ್ರ ಬಗ್ಗೆ?
ಸೊ ಆಬ್ವಿಯಸ್ಲಿ ನಾನು ಬಿಗ್ ಬಾಸ್ ಮನೇಲಿ ಇರುವಾಗ ನನಗೇನು ಗೊತ್ತಿರ್ಲಿಲ್ಲ. ನಾನು ಅನ್ಕೊಂಡೆ ಜೋಗಪ್ಪ ಹಾಡು ಓಕೆ, ನಾನು ಆ ಹಾಡು ಹಾಡುವಾಗ ನಾನು ಅನ್ಕೊಂಡೆ ಓಕೆ ಸರಿಯಾಗಿ ಹಾಡ್ತಾ ಇದ್ದೀನಿ ಅಂತ.
ಹ್ಮ್ ಹ್ಮ್
ಎಲ್ಲರೂ ನಗ್ತಾ ಇದಾರೆ, ಏನಕ್ಕೆ ನಗ್ತಾ ಇದಾರೆ ಅಂತ ನಂಗೆ ಗೊತ್ತಿರ್ಲಿಲ್ಲ. ಸೊ ಆಮೇಲೆ ನಂಗೆ ಗೊತ್ತ, ನಾನು ಫುಲ್ ಕಾನ್ಫಿಡೆನ್ಸ್ ಇಲ್ಲಿ ಗೋಜಪ್ಪ ಅಂತ ಹೇಳ್ತಾ ಇದ್ದೀನಿ ಯಬ್ಬಾ.
ಹ್ಮ್
ಆಮೇಲೆ ಆಚೆ ಆಚೆ ಬಂದ್ಮೇಲೆ ನನ್ ಕೇಳಿಸ್ಕೊಂಡೆ ಎಲ್ಲ troll ಆಯ್ತು, ಇದು ಎಲ್ಲರೂ ರೀಲ್ಸ್ ಮಾಡ್ತಾ ಇದಾರೆ, ಟ್ರೆಂಡಿಂಗ್ ಆಗಿತ್ತು. And I was like wow okay, ನಾನು ಇದನ್ನ ಎಕ್ಸ್ಪೆಕ್ಟೇ ಮಾಡ್ಲಿಲ್ಲ. ಲೈಕ್ ನನ್ ನನ್ನ ಒಂದು ಕ್ಲೂನು ಕ್ಲೂನು ಇರ್ಲಿಲ್ಲ ನನಗೆ.
ಹ್ಮ್ ಗೊತ್ತಾಗಿಲ್ಲ ನಿಮ್ಗೆ. ಹಾ ಹ್ಮ್ ಹ್ಮ್
ಹ್ಮ್ ನಾನು ಏನಾದ್ರು ತಪ್ಪು ಮಾಡಿದ್ನ ಏನ್ ಮಾಡಿದೆ ಅಂತ ನನ್ಗೆ ಗೊತ್ತೇ ಇರ್ಲಿಲ್ಲ.
ಹ್ಮ್
ಸೊ ಆಚೆ ಬಂದ್ಮೇಲೆ ಇದೆಲ್ಲ ನೋಡೋದ್ ನೋಡಾದ್ಮೇಲೆ ಓ ಜೋಗಪ್ಪ.
ಹ್ಮ್
ಸೊ ಫಸ್ಟ್ ನಾನು ಶಿವಣ್ಣ ದಯವಿಟ್ಟು ನನ್ನ ದಯವಿಟ್ಟು ಕ್ಷಮಿಸಿ ಅಂತ ನಾನು ಅದಕ್ಕೆ ನಾನು ಅದಕ್ಕೆ ಕೇಳ್ತೀನಿ.
ಹಾ
ಅಂಡ್ ಆವಾಗಿಂದಾನೇ ನಾನು ಕೇಳ್ತಾ ಇದೀನಿ.
ಹ್ಮ್
ಬಟ್ ಹೌದು, ಅವ್ರಿಗೂ ಅವ್ರಿಗೂ ಇಷ್ಟ ಆಯ್ತು.
ಹ್ಮ್
ನಮಗೆ ನನ್ ನನ್ ಒಂದ್ಸತಿನೂ ನಾ ಹಾಡು ಕೇಳಿಸ್ಕೊಂಡೇ ಇರ್ಲಿಲ್ಲ. ಸೊ ಅದೇ ಅದರಿಂದ ನಾನು ಮಿಸ್ಟೇಕ್ ಮಾಡಿದೆ.
ಹ್ಮ್
ಬಟ್ ಸಖತ್ತಾಗಿತ್ತು, ನಾನು ಎಕ್ಸ್ಪೆಕ್ಟೇ ಮಾಡ್ಲಿಲ್ಲ ನಾನು.
ಓಕೆ, ಅಂಡ್ ಈಗ dboss ಅವ್ರ ಸಾಂಗ್ ಹೇಳ್ತೀರಾ, ಒಂದ್ ಬಿಟ್ಟು ಹೇಳ್ಬೋದು, ಒಂದ್ ಲೈನ್ ಏನಾದ್ರು ನಮ್ಮ ಚಾನಲ್ ಮೂಲಕ, ಜಸ್ಟ್ ಒಂದ್ ಒಂದ್ ಲೈನ್
ಈ ನಾನು ಇದು ಆಕ್ಚುಲಿ ಒಂದು
ರೆಕಾರ್ಡ್ ಮಾಡ್ತಿದ್ದೆ. ಒಳ್ಳೆ ಅದು ತುಂಬಾ ಸಖತ್ತಾಗಿ ಬಂದಿದೆ, ನಾನು ಕೂಡ ಕೇಳಿದೆ ಅದನ್ನ, ತುಂಬಾ ಕಂಗ್ರ್ಯಾಚುಲೇಷನ್ ಕೂಡ ಅದಕ್ಕೆ. ನಾನು ready ಮಾಡ್ತಿದ್ದಾರೆ, ಒಳ್ಳೆ ಹಗಲು ರಾತ್ರಿ ನಿದ್ದೆಗೆಟ್ಟಿ ಒನ್ ವೀಕಿಂದ ಪಾಪ ಇಂಟರ್ವ್ಯೂ ಕೊಡ್ತೀನಿ ಹೇಳ್ತೀನಿ ಅಂತ ಹೇಳಿ, because ಅವ್ರಿಗೆ ಹುಷಾರಿರ್ಲಿಲ್ಲ.
thank
ಸೊ ಆ ಇದ್ರಲ್ಲಿ ಆ ಪ್ರೋಸೆಸ್ಸಲ್ಲೇ ನೀವು ಬ್ಯುಸಿ ಆಗಿದ್ರ ಅನ್ಸುತ್ತೆ. ಸೊ ಒಳ್ಳೆ ಸಾಂಗ್ ಬಂದಿದೆ, ನಿಮ್ಮ ಟೀಮ್ ತೋರಿಸಿದ್ರು ನಮಗೆ.
ಹ್ಮ್ ಹ್ಮ್
ಸೊ ಹೇಳಿ ಒಂದ್ ಲೈನ್ ಏನಾದ್ರು ಹೇಳ್ಬೋದಾ?
ಇಲ್ಲ, ಏನು ರಿವೀಲ್ ಮಾಡಕ್ ಹೋಗಲ್ಲ.
ಹಾಂ
ಬಟ್ ನಿಮ್ಗೆ ನಾನು ಫಸ್ಟ್ ಬೈಟ್ ಕೊಡ್ತಾ ಇರೋದು ಈ ಸರ್ಪ್ರೈಸ್ ಆಗಿ.
ಹಾಂ ಹ್ಮ್ ಹ್ಮ್
ಯಾರಿಗೂ ಗೊತ್ತಿಲ್ಲ. ನಾನು ಓಕೆ ಎಲ್ಲರಿಗೂ ಗೊತ್ತಿದೆ ನಾನು ಒಂದು ಹಾಡು ಮಾಡ್ತಾ ಇದ್ದೀನಿ ಅಂತ ಡಿ ಬಾಸ್ಗೆ.
ಹ್ಮ್ ಹ್ಮ್
ಬಟ್ ಇಲ್ಲಿ ಸ್ಟುಡಿಯೋ ಅಲ್ಲಿ ರೆಕಾರ್ಡ್ ಮಾಡ್ತಾ ಇರೋದು ಎಲ್ಲ ಪುಟಿಂಗ್ ಎವ್ರಿಥಿಂಗ್ ಟುಗೆದರ್ ಇವಾಗ ನಡೀತಾ ಇದೆ. ಸೊ ಇವಾಗ ಹೋಪ್ಫುಲಿ ಸಕ್ಕದಾಗೆ ನಡೆಯುತ್ತೆ. ಒಂದು ಕ್ಲಿಪ್ ಏನು ಕೊಡಕ್ ಆಗಲ್ಲ vocals.
ಹ್ಮ್ okay.
Let it be a surprise. Release ಆದ ತಕ್ಷಣ
ಓ, ಒಟ್ನಲ್ಲಿ ಕೊಡಲ್ಲ ನೀವೀಗ. ಇಷ್ಟೆಲ್ಲ ಪೀಠಿಗೆ ಹಾಕಿ ಅವ್ರು ಕೊಡಲ್ಲ ಅಂತಲೇ ಹೇಳಿದ್ರು. ಓಕೆ, ಬಿಟ್ಟು ರ್ಯಾಪಿಂಗ್ ಬಿಟ್ಟು ನೀವೇನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಸರ್ಪ್ರೈಸ್.
ಸಾಂಗ್ಸ್ ಬಿಟ್ಟು ಏನಾದ್ರು ಈಗ ಆಕ್ಟಿಂಗ್ ಏನಾದ್ರು ಚಾನ್ಸಸ್ ಬಂದಿದ್ಯಾ?
ಹೌದು, ಆಕ್ಟಿಂಗ್ ಚಾನ್ಸಸ್ ಎಲ್ಲ ಬಂದಿದೆ, ಇಂಟ್ರೆಸ್ಟ್ ಇದೆ.
ಇಂಟ್ರೆಸ್ಟ್ ಇದೆ? ಓಕೆ.
ಹ್ಮ್ ಯಾವ್ದಾದ್ರು ಲೈಕ್ ನಮ್ ನಾವು ನಮ್ಮ ಟೀಮ್ ಜೊತೆ ಡಿಸ್ಕಸ್ ಮಾಡ್ತಾ ಮಾಡ್ತಾ ಇದೀವಿ.
ಹ್ಮ್
ಅಂಡ್ ಯಾವ ಯಾವ ಲೈಕ್ ಅವ್ರು ಕೋಆರ್ಡಿನೇಟ್ ಮಾಡ್ತಾ ಇದಾರೆ ಅಂಡ್ ಯಾವ ಫಿಲ್ಮ್ಸ್ ಅಕ್ಸೆಪ್ಟ್ ಮಾಡೋದು, ಏನೇನ್ ಮಾಡೋದು ಅಂತ ನಾವು ಮಾತಾಡ್ತಾ ಇದೀವಿ.
ಈಗ ಆಲ್ರೆಡಿ ರಿಯಾಲಿಟಿ ಶೋಗೆ ಎಂಟ್ರಿ ಕೊಟ್ಟಿದ್ರಿ, ಇನ್ನೊಂದು ರಿಯಾಲಿಟಿ ಶೋಗೆ, ಕಾಮಿಡಿ.
ಹ್ಮ್
ಸೊ ಹೇಗಿದೆ ಕಾಮಿಡಿ?
ಆಕ್ಚುಲಿ ತುಂಬಾ ಚೆನ್ನಾಗಿದೆ.
ಹಾ.
ಆಮ್, ತುಂಬಾ ಫ್ರೀಯಿಂಗ್ ಆಗಿ ಅನ್ಸ್ತು ನನ್ಗೆ ಗಿಚ್ಚಿ ಗಿಲಿ ಗಿಲಿ ಅಂತ.
ಹ್ಮ್
ಸೊ ನನ್ ನನ್ಗೆ ಗೊತ್ತಿರ್ಲಿಲ್ಲ, ಓಕೆ ಇದು ಒಂದು ಕಾನ್ಸೆಪ್ಟ್ ಇದೆ ಅಂತ, ಒಂದು ಆಕ್ಟರ್ಸ್ ಮತ್ತೆ ನಾನ್ ಆಕ್ಟರ್ಸ್ ಮರ್ಜ್ ಮಾಡ್ಬಿಟ್ಟು ಒಂದು ಕಾನ್ಸೆಪ್ಟ್ ಕ್ರಿಯೇಟ್ ಮಾಡ್ತಾರಂತ.
ಹ್ಮ್ ಹೌದೌದು.
ತುಂಬಾ ಯುನೀಕ್ ಆಗಿದೆ, ತುಂಬಾ ಡಿಫ್ರೆಂಟ್ ಆಗಿದೆ. ಎಲ್ಲರೂ ಯಾವಾಗ್ಲೂ ನಗ್ತಾರೆ.
ಹ್ಮ್
ಅಂಡ್ ಯಾವಾದ್ರೂ ಸ್ಕಿಟ್ ಸ್ಕಿಟ್ ಮಾಡಿದ್ರೆ ಅದನ್ನು ತುಂಬಾ ಸಖತ್ತಾಗಿ ನಡೆಯುತ್ತೆ. ಅಂಡ್ ಡೈಲಾಗ್ಸ್ ನನ್ಗೆ ಆಬ್ವಿಯಸ್ಲಿ ನಾನು ಕನ್ನಡ ಇನ್ನ ಕಲಿತಾ ಇದ್ದೀನಿ.
ಹ್ಮ್ ಹ್ಮ್
ಅಂಡ್ ಅದರಿಂದ ಲೈಕ್ ನಾನು ಸ್ವಲ್ಪ ಇಲ್ಲಿ ಅಲ್ಲಿ ಏನೋ ಮಿಸ್ಟೇಕ್ಸ್ ಮಾಡ್ತೀನಿ. ಬಟ್ ಫಸ್ಟ್ ಎಪಿಸೋಡ್ ಆಗ್ಲೇ ಏರ್ ಆಗಿದೆ ಅಂಡ್ ಜಡ್ಜಸ್ಗೂ ತುಂಬಾ ಇಷ್ಟ ಆಯ್ತು ಮತ್ತೆ ಹೋಪ್ಫುಲಿ ಜನಗಳಿಗೆ ಇಷ್ಟ ಆಯ್ತು ಅಂತ ನಾನು ಅನ್ಕೊಂಡಿದೀನಿ.
ಹ್ಮ್
ಆಮ್, ಈ ವಾರ ಅನ್ಫಾರ್ಚುನೇಟ್ಲಿ ನಾನು ಮಾಡೋಕ್ಕಾಗ್ಲಿಲ್ಲ, ಯಾಕಂದ್ರೆ ನನ್ಗೆ ನನ್ಗೆ ಹುಷಾರಿಲ್ಲ.
ಹುಷಾರಿಲ್ಲ.
ಹ್ಮ್ ಬಟ್ ನೆಕ್ಸ್ಟ್ ವಾರ ಡೆಫಿನೆಟ್ ಆಗಿ ಬರ್ತೀನಿ ವಾಪಸ್ಸು.
ಹ್ಮ್ ಹ್ಮ್
ಬಟ್ ಸೋ ಫಾರ್ ಸಖತ್ತಾಗಿದೆ ಎಕ್ಸ್ಪೀರಿಯನ್ಸ್, ತುಂಬಾ ಫನಿ ಆಗಿದೆ, ಎಲ್ಲರೂ ತುಂಬಾ ಫನಿ ಆಗಿದ್ದಾರೆ ಅಂಡ್ ಶೋನೇ ಡಿಫ್ರೆಂಟ್ ಆಗಿದೆ ಅನ್ಸುತ್ತೆ.
ಹ್ಮ್
I think especially ಈ ಸೀಸನ್, ಮೂರ್ ಸೀಸನ್ ತುಂಬಾ ಡಿಫ್ರೆಂಟ್ ಆಗಿದೆ ಅಂತ ನನ್ಗನ್ಸುತ್ತೆ.
hmm ಓಕೆ.